ಪ್ಲಾಸ್ಟಿಕ್, ಅಲ್ಯೂಮಿನಿಯಂ, ಗ್ಲಾಸ್ ಹೀಗೆ ವಿವಿಧ ಬಗೆಯ ಬಾಟಲ್ಗಳನ್ನು ನಾವು ವಿವಿಧ ಕಾರಣಕ್ಕಾಗಿ ಉಪಯೋಗ ಮಾಡ್ತೀವಿ. ಹೆಚ್ಚಾಗಿ ನಾವು ಬಾಟಲಿಗಳನ್ನು ಬಳಸೋದು ನೀರು ಕುಡಿಯೋಕ್ಕಾಗಿ. ನೀರು ಕುಡಿದ ನಂತರ ಆ ಬಾಟಲ್ಗಳನ್ನು ಆಗಾಗ ಸ್ವಚ್ಛ ಮಾಡದೇ ಇದ್ದರೆ ಅದರೊಳಗೆ ಬ್ಯಾಕ್ಟೀರಿಯಾಗಳು ಬೆಳೆದು ನಮ್ಮ ಆರೋಗ್ಯಕ್ಕೆ ಹಾಳಾಗುತ್ತೆ. ಬಾಟಲ್ಗಳನ್ನು ಸಾಮಾನ್ಯವಾಗಿ ಬ್ರಷ್ನಿಂದ ಉಜ್ಜಿ ತೊಳೆಯೋದು ಸಹಜ. ಆದರೆ ಕೆಲವೊಂದು ಶೇಪ್ನ ಬಾಟಲ್ಗಳನ್ನು ಬ್ರಷ್ನಿಂದ ಉಜ್ಜೋದು ಸ್ವಲ್ಪ ಕಷ್ಟ ಆಗುತ್ತೆ. ಇಂಥ ಟೈಮಲ್ಲಿ ಬ್ರಷ್ನ ಬಳಸದೇನೆ ಬಾಟಲ್ಗಳನ್ನು ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಬೋದು. ಹೌದು, ಇದಕ್ಕೆ ನಿಮ್ಗೆ ಬೇಕಾಗಿರೋದು ನೀವು ಯಾವ ಬಾಟಲ್ನ ತೊಳಿಬೇಕು ಅಂದ್ಕೊಂಡಿದ್ದೀರೋ ಆ ಬಾಟ್ಲನ್ನು ತಗೊಳ್ಳಿ. ಲಿಕ್ವಿಡ್, ಪಾತ್ರೆ ತೊಳೆಯುವಂಥ ಲಿಕ್ವಿಡ್ ಜೊತೆಗೆ ಒಂದು ಸ್ಪೂನ್ ಅಕ್ಕಿ ಮತ್ತು ನೀರು. ಸ್ವಲ್ಪ ವಿಮ್ನ ಹಾಕ್ಬಿಟ್ಟು ಒಂದು ಅಥವಾ ಎರಡು ಸ್ಪೂನ್ ಅಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ವಿಮ್ಮೆಲ್ಲ ಹೋಗಿ ಅಕ್ಕಿಗೆ ಅಂಟ್ಕೊಂಡಿರುತ್ತೆ. ಅದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕ್ಬಿಟ್ಟು ಬಾಟ್ಲು ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಶೇಕ್ ಮಾಡಿದ್ರೆ ಬಾಟ್ಲು ನೀಟಾಗಿ ಕ್ಲೀನ್ ಆಗುತ್ತೆ. ಯಾವುದೇ ಥರದ ಬ್ರಷ್ ಅವಶ್ಯಕತೆ ಇರೋದಿಲ್ಲ. ಅದರೊಳಗಡೆ ಇರೋ ಬ್ಯಾಕ್ಟೀರಿಯಾ ಎಲ್ಲ ಕಂಪ್ಲೀಟಾಗಿ ಹೋಗಿ ಬಾಟ್ಲು ನೀಟಾಗಿ ಕ್ಲೀನ್ ಆಗುತ್ತೆ. Thank you.